Welcome to Savi book of knowledge. ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಏಕವಚನ ಮತ್ತು ಬಹುವಚನಗಳ ಬಗ್ಗೆ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಕೋತಿ, ಕೋತಿಗಳು. ಎರಡನೇದು ಮರ, ಮರಗಳು. ಇಲ್ಲಿ ಎಲ್ಲ ಏಕವಚನ ಬಹುವಚನಗಳು ಗಳುಗಳು ಅಂತ ಸೇರ್ಸೋದಕ್ಕೆ ಬರಲ್ಲ, ನಾವು ಕೆಲವೊಂದು ಬದಲಾವಣೆ ಆಗುತ್ತೆ. ನೋಡಿ, ಇಲ್ಲಿ ನಾವು ಮರಕ್ಕೆ ಮರಗಳು ಬರೆದಿದ್ದೀವಿ, ಮಗುಗೆ ಮಗುಗಳು ಬರೆಯಲ್ಲ, ಮಗುಗೆ ಮಕ್ಕಳು ಬರಿಬೇಕು. ಹಾಗೆ ಅಣ್ಣ ಅಂತ ಬಂದರೆ ಅಣ್ಣಗಳು ಬರೆಯೋದಕ್ಕಾಗಲ್ಲ, ಅಣ್ಣ ಇದ್ದರೆ ಅಣ್ಣಂದಿರು ಅಂತ ಬರಿಬೇಕು. ಹಾಗೆ ಮರ ಅಂದರೆ ಮರಗಳು ಅಂತ ಬರಿತೀವಿ. ಮೊಲ, ಮೊಲಕ್ಕೆ ಮೊಲಗಳು ಅಂತ ಬರಿತೀವಿ. ಹಡಗು, ಹಡಗುಗಳು. ಗಿಡ, ಗಿಡಗಳು. ಹಾಗೆ ಇಲ್ಲಿ ಪುಸ್ತಕಕ್ಕೆ ಪುಸ್ತಕಂದಿರು ಅಂತ ಬರೆಯೋದಕ್ಕಾಗಲ್ಲ, ಪುಸ್ತಕ ಅಂದರೆ ಪುಸ್ತಕಗಳು. ನೋಡಿಕೊಂಡು ನೀವು ಬಹುವಚನವನ್ನು ಬರೀಬೇಕಾಗತ್ತೆ. ತಾಯಿಗೆ ತಾಯಿಗಳು ಅಂತ ಬರೆಯಲ್ಲ, ತಾಯಿ ತಾಯಂದಿರು ಅಂತ ಬರಿತೀವಿ. ಮನೆಗೆ ಮನೆಯಂದಿರು ಅಂತ ಬರೆಯಲ್ಲ, ಮನೆಗೆ ಮನೆಗಳು ಅಂತ ಸೇರಿಸ್ತೀವಿ. ವಸ್ತು, ವಸ್ತುಗಳು. ಹಾಗೆ ನೆಕ್ಸ್ಟು ಹೂವು, ಹೂವುಗಳು. ಹೂವಿಗೆ ಗಳು ಸೇರಿಸ್ತೀವಿ, ಹಾಗೆ ಹೂವಂದಿರು ಅಂತ ಬರೆಯಲ್ಲ. ನೆಕ್ಸ್ಟು ಪತ್ರೆ, ಪತ್ರೆಗಳು. ನೆಕ್ಸ್ಟ್ ತಲೆ, ತಲೆಗಳು. ಹಾಗೆ ನೆಕ್ಸ್ಟು ನಾಯಿ, ನಾಯಿಗಳು. ಈಗ ನೆಕ್ಸ್ಟು ಅಂತೂ ತಮ್ಮ ಬಂದಿದೆ. ತಮ್ಮಗೆ ತಮ್ಮಗಳು ಅಂತ ಬರೆಯೋದಕ್ಕಾಗಲ್ಲ, ನಾವು ತಮ್ಮ ಅಂತ ಬಂದಾಗ ತಮ್ಮಂದಿರು ಅಂತ ನಾವು ಬರಿಬೇಕಾಗತ್ತೆ. ಹಾಗೆ ಅಕ್ಕ ಅಂತ ಇದೆ, ಅಕ್ಕಗೆ ಅಕ್ಕಗಳು ಬರೆಯೋದಿಲ್ಲ, ಅಕ್ಕ ಅಂತ ಬಂದಾಗ ಅಕ್ಕಂದಿರು ಅಂತ ಬರಿತೀವಿ. ಹಾಗೆ ಆಮೆಗಳು, ಆಮೆ ಬಂದಿದೆ, ಆಮೆಗೆ ಆಮೆಯಂದಿರು ಅಂತ ಬರೆಯಲ್ಲ, ಆಮೆಗಳು ಅಂತ ನಾವು ಬರಿತೀವಿ. ಕಣ್ಣು, ಕಣ್ಣುಗಳು. ಹಾಗೆ ಅಕ್ಷರ, ಅಕ್ಷರಗಳು. ನೆಕ್ಸ್ಟು ಇಲಿ, ಇಲಿಗಳು. ಹಾಗೆ ಕಪ್ಪೆ, ಕಪ್ಪೆಗಳು ಅಂತ ಬರಿತೀವಿ. ಮೊಸಳೆ, ಮೊಸಳೆಗಳು.
ನೆಕ್ಸ್ಟ್ ಬಂತು ಎಲೆ, ಎಲೆಗಳು. ಎಲೆಗೆ ಎಲೆಯಂದಿರು ಅಂತ ಬರೆಯೋದಕ್ಕಾಗಲ್ಲ, ಕೆಲವೊಂದನ್ನು ನೀವು ನೋಡಿಕೊಂಡು ಬರೀಬೇಕು. ಸೀರೆ, ಸೀರೆಗಳು. ನೆಕ್ಸ್ಟ್ ಬಂತು ದಿನ, ದಿನಗಳು. ನೆಕ್ಸ್ಟು ಶಾಲೆ, ಶಾಲೆಗಳು ಅಂತ ಬರಿತೀವಿ. ನೆಕ್ಸ್ಟ್ ಬಂತು ಮೀನು ಅಂತಿದೆ, ಮೀನಿಗೆ ಮೀನುಗಳು ಅಂತ ಬರಿತೀವಿ ನಾವು ಬಹುವಚನವನ್ನು. ಕೂದಲು ಅಂತ ಇದ್ದಾಗ ಏಕವಚನ, ಇಲ್ಲಿ ಬಹುವಚನ ಕೂದಲುಗಳು ಆಗುತ್ತೆ. ಚಾಕು ಅಂತ ಇದೆ ಏಕವಚನದಲ್ಲಿ, ಬಹುವಚನದಲ್ಲಿ ಚಾಕುಗಳು ಅಂತ ಆಗತ್ತೆ. ಹಾಗೆ ಏಕವಚನದಲ್ಲಿ ನದಿ ಅಂತಿದೆ, ಇಲ್ಲಿ ಬಹುವಚನದಲ್ಲಿ ನದಿಗಳು ಅಂತ ಬರತ್ತೆ. ಸೊ ಇದಾಗಿತ್ತು ನೋಡಿ ಇವತ್ತಿನ ಒಂದು ಏಕವಚನ ಬಹುವಚನ. ಇಲ್ಲಿ ನಾನು ಒಂದು ಸ್ವಲ್ಪ ಲಿಸ್ಟ್ ಕೊಟ್ಟಿದ್ದೀನಿ, ಒಂದು ತರ್ಟಿ ಟೂ ನಂಬರ್ ಆಗುವಷ್ಟು ಏಕವಚನ ಮತ್ತು ಬಹುವಚನವನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡುವಂತಹ ಪ್ರಯತ್ನವನ್ನು ಮಾಡಿದ್ದೇನೆ. ನಿಮಗೆ ಇವತ್ತಿನ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ತಪ್ಪದೆ ಇವತ್ತಿನ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದನ್ನು ಮುಗಿಸ್ತಾ ಇದ್ದೀನಿ.